Welcome back. ದೇವಸ್ಥಾನದಲ್ಲಿ ಕಳ್ಳತನ ಆಗಿದೆ. ದೇವಸ್ಥಾನದ ಬೀಗವನ್ನ ಮುರಿದು ಚಿನ್ನಾಭರಣ ಹಾಗೂ ಹಣವನ್ನ ಕದ್ದಿದ್ದಾರೆ ಖದೀಮರು. ಕಲಬುರಗಿಯ ಚಂದ್ರಲಾಂಬ ದೇಗುಲಕ್ಕೆ ನುಗ್ಗಿ ದರೋಡೆ ಮಾಡಲಾಗಿದೆ. ಶಹಾಬಾದ್ ತಾಲೂಕು ಹೊನಗುಂಟ ಚಂದ್ರಲಾಂಬ ದೇವಾಲಯ ದೇವಾಲಯದ ಬೀಗ ಮುರಿದು ಚಿನ್ನಾಭರಣ ಮತ್ತು ಹಣವನ್ನ ಕದ್ದಿದ್ದಾರೆ. ದೇವಿ ಮೈಮೇಲಿನ ಚಿನ್ನದ ತಾಳಿ, ಹುಂಡಿಯ ಹಣ ಕದ್ದು ಕಳ್ಳರು ಎಸ್ಕೇಪ್ ಆಗಿದ್ದಾರೆ. ಇಪ್ಪತ್ತು ಗ್ರಾಂ ಚಿನ್ನದ ತಾಳಿ, ಇಪ್ಪತ್ತು ಸಾವಿರ ರೂಪಾಯಿ ನಗದು ಕಳ್ಳತನ ಆಗಿರೋದು ದೃಶ್ಯದಲ್ಲಿ ನೋಡ್ತಾ ಇದೆ. ಖದೀಮರ ಕೈಚಳಕ ದೇವಸ್ಥಾನದ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಶಹಾಬಾದ್ ಪೊಲೀಸ್ ಠಾಣೆಗೆ ದೇಗುಲದ ಅರ್ಚಕರು ಈಗ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ದೇವಸ್ಥಾನದ ಬೀಗ ಮುರಿತಾರೆ, ಗರ್ಭಗುಡಿಗೆ ನುಗ್ಗುತ್ತಾರೆ ಖದೀಮರು. ಚಂದ್ರಲಾಂಬ ದೇಗುಲ ದೇವಿಯ ಮೈಮೇಲಿನ ಚಿನ್ನದ ತಾಳಿ ಹಾಗೂ ಉಂಡಿಯ ಒಳಗಿದ್ದಂತಹ ಹಣ ಕದ್ದು ಅಲ್ಲಿಂದ ಎಸ್ಕೇಪ್ ಆಗಿದ್ದಾರೆ. ಅರ್ಧ ಮುಖ ಮುಚ್ಕೊಂಡು ಕಳ್ಳತನ ಮಾಡಿದ್ದಾರೆ.
ಇದು Asianet news network ಪ್ರಸ್ತುತಿ.